ಸ್ಪೆಷಲ್ ವೇವ್ಗೆ ಸ್ವಾಗತ. ನಾನು ಮನೋಜ್ ಕುಮಾರ್. ಒಂದಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ, ತಮಗಾಗಲೇ ಗೊತ್ತಾಗಿದೆ ಏನಂತ ಹೇಳಿ. ಐತಿಹಾಸಿಕ ತೀರ್ಪೊಂದು ಹೊರಬಿದ್ದಿರುವಂಥದ್ದು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇಂದು ಜೀವಾವಧಿ ಶಿಕ್ಷೆಯನ್ನ ಪ್ರಕಟಿಸಿದೆ. ತಮ್ಗಾಗ್ಲೇ ಗೊತ್ತಿದೆ, ಕೆಆರ್ ನಗರದ ಮೂಲದ ಮಹಿಳೆಯ ಏನು ಕಿಡ್ನಾಪ್ ಹಾಗೂ ಅತ್ಯಾಚಾರ ಕೇಸ್ನಲ್ಲಿ ಕಳೆದ ವರ್ಷಗಳಿಂದ ಪ್ರಜ್ವಲ್ ರೇವಣ್ಣ ಅವರು ಕೇಸನ್ನ ಎದುರಿಸ್ತಾ ಇದ್ರು. ನಿರಂತರವಾಗಿ ಮಹಿಳೆಯ ಮೇಲೆ ಕಿರುಕುಳ, ಲೈಂಗಿಕ ದೌರ್ಜನ್ಯವನ್ನ ನಡೆಸಿ ಆರೋಪಿ ಸ್ಥಾನದಲ್ಲಿ ನಿಂತಿದ್ರು. ಆದರೆ ಇವತ್ತು ಅಂತಿಮವಾಗಿ ಅವರು ದೋಷಿ ಅಂತ ಹೇಳಿ ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ಅದು ಜೀವಾವಧಿ ಶಿಕ್ಷೆ, ಜೀವನ ಪರ್ಯಂತ ಶಿಕ್ಷೆ. ಕೆಲವೊಂದು ಸೆಕ್ಷನ್ಗಳನ್ನು ಹಾಕಿ ಬಹಳ ಕಠಿಣವಾಗಿ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದಂಥದ್ದು. ಅದು ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಕೇಸ್ನಲ್ಲಿ ಬಹಳ ಬೇಗ ಅಂತ ಹೇಳಿದ್ರೆ ವರ್ಷದ 4 ತಿಂಗಳಾಗಿದೆ ಬಹುಶಃ. ಆ ವರ್ಷದ 4 ತಿಂಗಳ ಒಳಗಡೆ ಈ ಕೇಸನ್ನ ಕೂಲಂಕುಷವಾಗಿ ಅಧ್ಯಯನವನ್ನ ಮಾಡಿ ಈಗಾಗಲೇ ತೀರ್ಪನ್ನ ಕೊಟ್ಟಿರುವಂಥದ್ದು. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ಏನು ಸಂತೋಷ್ ಗಜಾನನ ಅವರಿಗೆ. ಯಾಕಂತ ಹೇಳಿದ್ರೆ ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದೆ ನ್ಯಾಯಾಲಯ ಅಂತ ಹೇಳಿದ್ರೆ, ನ್ಯಾಯಾಂಗ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಗೌರವಿಸಬೇಕು. ಯಾಕಂತ ಹೇಳಿದ್ರೆ ಈ ದೇಶದ ಪ್ರತಿಯೊಬ್ಬ ಸಾಮಾನ್ಯನ ಹಿಡಿದು ಸನ್ಮಾನ್ಯನವರೆಗೂ ಕೂಡ ಸಮಾನವಾದಂತಹ ಕಾನೂನು ಎಲ್ರಿಗೂ ಇದೆ. ಆ ಸಂವಿಧಾನಿಕವಾದಂತಹ ಕಾನೂನನ್ನ ಪ್ರತಿಯೊಬ್ಬರು ಪಾಲನೆ ಮಾಡಬೇಕು. ಆ ಕಾನೂನಿನ ಭಯ ಪ್ರತಿಯೊಬ್ಬರಿಗೂ ಇರಬೇಕು ಅನ್ನೋದು ಈ ಒಂದು ತೀರ್ಪಿನಲ್ಲಿ ತಿಳಿದುಕೊಳ್ಳುವಂಥದ್ದು. ಮತ್ತೊಂದು ಬಹಳ ವಿಶೇಷ ಅನ್ಸೋದು, ಬಹುಶಃ ದೇಶದ ಇತಿಹಾಸದಲ್ಲಿ ಇದೊಂದು ಬೆಂಚ್ ಮಾರ್ಕ್ ಆಗಿ ಉಳಿಯುತ್ತದೆ ಅಂತಕ್ಕಂಥದ್ದನ್ನ ಗಮನಿಸಬೇಕಾಗಿರುವಂತಹ ಅಂಶ. ಯಾಕಂತ ಹೇಳಿದ್ರೆ ಇದು ಸಾಮಾನ್ಯವಾದಂತಹ ಕೇಸಲ್ಲ. ಸುಮಾರು ನೂರಾರು ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ. ಗಂಭೀರವಾಗಿ ಈ ಕೇಸನ್ನ ಪರಿಗಣಿಸಬೇಕು ಅಂತ ಹೇಳಿ ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಘಟನೆ ಕಳೆದ ವರ್ಷ ನಡೆದಿತ್ತು. ಈ ಪೈಕಿ ಸುದೀರ್ಘವಾಗಿ ಏನು ವಾದ ವಿವಾದಗಳು ಅಂತ ಹೇಳಿದ್ರೆ ಪರ ವಿರೋಧದ ಚರ್ಚೆಗಳು ನಡೀತಾ ಇತ್ತು. ಆರೋಪಿಯನ್ನ ಏನು ನ್ಯಾಯಾಂಗದ ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ವರ್ಷಗಳ ನಂತರ ಇದರ ತೀರ್ಪು ಬಹಳ ಐತಿಹಾಸಿಕ ಮಟ್ಟದಲ್ಲಿ ಈ ತೀರ್ಪು ಹೊರಬಂದಿದೆ. ಇಡೀ ದೇಶವೇ, ಇಡೀ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಇದೊಂದು ಮಹತ್ತರವಾದ ಗೆಲುವು, ಮಹತ್ವವಾದಂತಹ ತೀರ್ಪು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ವ್ಯಕ್ತಿ ಸಾಮಾನ್ಯವಾದಂತರಲ್ಲ, ಹಾಲಿ ಸಂಸದರಾಗಿದ್ದಂತಹ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಈ ರೀತಿಯಾದಂತಹ ಒಂದು ಏನು ದೌರ್ಜನ್ಯಗಳಿದೆ, ಮಾಡಿದಂತಹ ಈ ಕೃತ್ಯಗಳೇನಿದೆ, ಈ ಕೃತ್ಯಕ್ಕೆ ಕುರಿತು ಆದಂತಹ ಒಂದು ಜೀವಾವಧಿ ಶಿಕ್ಷೆ ಏನಿದೆ, ನಿಜವಾಗ್ಲೂ ಕೂಡ ಆ ಇಡೀ ಟೀಮ್ಗೆ ಏನು SIT ಟೀಮ್ನ ಏನು ಸಿಂಗ್ ಅವರಾಗಿರ್ಬೋದು, ಹಾಗೇನೆ ನಮ್ಮ ಮೈಸೂರಿನ ಈಗಿನ ಕಮಿಷನರ್ ಆದಂತಹ ಸೀಮಾ ಲಾಟ್ಕರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಬಹಳ ಗಂಭೀರವಾಗಿ ಈ ಕೇಸನ್ನ ತೆಗೆದುಕೊಂಡು ಕೂಲಂಕುಷವಾಗಿ ಅದನ್ನು ಅಧ್ಯಯನ ಮಾಡಿ, ತನಿಖೆಯನ್ನ ಮಾಡಿ ನ್ಯಾಯಾಂಗಕ್ಕೆ ಅದನ್ನ ವರದಿಯನ್ನು ಸಲ್ಲಿಸಿದ್ರು. ಸುದೀರ್ಘವಾದ ಚರ್ಚೆಯ ನಂತರ ನಮ್ಮ ಸ್ಪೆಷಲ್ ಪ್ರಾಸಿಕ್ಯೂಟರ್ ಆದಂತಹ ಜಗದೀಶ್ ಅವರು ಕೂಡ ಬಹಳ ಅಚ್ಚುಕಟ್ಟಾಗಿ ವಾದವನ್ನ ಮಂಡಿಸಿ ಆರೋಪಿಗೆ ಶಿಕ್ಷೆ ಆಗಲೇಬೇಕು, ಇಲ್ಲಿ ದೌರ್ಜನ್ಯ ಆದಂತಹ ಏನು ಕಿರುಕುಳವನ್ನು ಅನುಭವಿಸಿದಂತಹ ಮಹಿಳೆ ಏನಿದ್ರು ಆ ಮಹಿಳೆಗೆ ಸೂಕ್ತವಾದ ನ್ಯಾಯ ಸಿಗಬೇಕು. ಆಕೆ ಆ ಏನು ಸಂಸದರಾಗಿದ್ರಂತ ಸಂದರ್ಭದಲ್ಲಿ ಆತನ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಕೂಲಿಗಾಗಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯವರು, ದಿನಗೂಲಿ ಕೆಲಸ ಮಾಡ್ತಕ್ಕಂಥ ಮಹಿಳೆ ಸ್ವಾಮಿ. ಆ ಮಹಿಳೆಯ ಮೇಲೆ ನೀವು ಈ ತರ ಕಾಮುಕ ಅದನ್ನ ಹೇಳೋದಕ್ಕೂ ಕೂಡ ಬೇಸರ ಆಗ್ತಾ ಇದೆ. ಈ ರೀತಿ ದೌರ್ಜನ್ಯ ಮೃಗದ ರೀತಿಯಲ್ಲಿ ಅವರ ಜೊತೆ ವರ್ತಿಸ್ತೀಯಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಮತ್ತೊಂದು ವಿಶೇಷವಾಗಿ ಗಮನಿಸಬೇಕಾಗಿರುವಂಥದ್ದು 376N ಅಂತ ಹೇಳಿದ್ರೆ ಪದೇ ಪದೇ ಒಂದು ಸಲ ಮಾಡಿರೋದಲ್ಲ ತಪ್ಪು, ಪದೇ ಪದೇ ಅದೇ ಕೆಲಸಗಳು, ಪದೇ ಪದೇ ಅದೇ ದುಷ್ಕೃತ್ಯಗಳು, ಅದೇ ಮೃಗವರ್ತನೆ. ಬಹುಶಃ ಪ್ರಾಣಿಗಳು ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮೃಗಗಳಿಗೂ ಹೋಲಿಸೋದು ಕಡಿಮೆನೆ. ಪ್ರಾಣಿಗಳಿಗೂ ಒಂದಷ್ಟು ಕನಿಕರ ಇದೆ, ಪ್ರೀತಿ ವಾತ್ಸಲ್ಯಗಳು ಅವದ್ರಲ್ಲೂ ಇದೆ. ಈ ಕೇಸನ್ನ ನೋಡ್ತಾ ಹೋದ್ರೆ ಬಹಳ ಬೇಸರ ಆಗುವಂಥದ್ದು ಕೂಡ. ಈ ಸೆಕ್ಷನ್ ಅಡಿಯಲ್ಲಿ ಏನು ಜೀವಾವಧಿ ಶಿಕ್ಷೆ ಜೊತೆಗೆ 5 ಲಕ್ಷ ದಂಡವನ್ನು ವಿಧಿಸಿದೆ. ನಾವು ಆರಂಭದಲ್ಲೇ ಸಾಕಷ್ಟು ಚರ್ಚೆಗಳಲ್ಲಿ, ಡಿಸ್ಕಷನ್ ಅಲ್ಲಿ ನಾವು ಮಾತಾಡ್ತಾ ಇದ್ವಿ. ಈ ಒಂದು ಪ್ರಕರಣದಲ್ಲಿ ಹಾಕಲಾದಂತಹ ಸೆಕ್ಷನ್ಗಳು, ಕಲಂಗಳೇನಿದೆ, ಬಹಳ ಕಠಿಣವಾದಂತಹ ಶಿಕ್ಷೆಗೆ ಗುರಿಪಡಿಸುವಂತಹ ಕಲಂಗಳಿವು. ಯಾಕಂತ ಹೇಳಿದ್ರೆ ಕಲಂಗಳು ಹಾಕೋದು ದೊಡ್ಡ ವಿಚಾರ ಅಲ್ಲ, ಅಥವಾ ಈ ರೀತಿ ಕಲಂಗಳು ಹಾಕ್ಲೇಬೇಕು ಅಂತಲ್ಲ. ಯಾಕಂದ್ರೆ ಆತ ಎಸಗದಂತಹ ಕೃತ್ಯಗಳು ಹಾಗಿತ್ತು. ನಾನೊಬ್ಬ ಮಾಜಿ ಸಂಸದ, ಒಬ್ಬ ಪ್ರಭಾವಿ ಕುಟುಂಬದಿಂದ ಬಂದಂಥವನು ಅಂತ ಹೇಳಿ ಅವನಿಗೆ ಕಡಿಮೆ ಸೆಕ್ಷನ್ ಹಾಕುವಂಥದ್ದು ಆತ ಅಲ್ಲ. ದೇಶದ ಕಾನೂನು ಪ್ರತಿಯೊಬ್ಬನಿಗೂ ಕೂಡ ಒಂದೇ. ಇವತ್ತು ಅದು ಪ್ರೂವ್ ಆಗಿದೆ. ಜನಸಾಮಾನ್ಯರಿಗೆ ಕಾನೂನಿನ ಮೇಲೆ, ಇಲ್ಲಿನ ಒಂದು ಕಾನೂನು ಸುವ್ಯವಸ್ಥೆ ಮೇಲೆ ನಂಬಿಕೆ ಬರುವಂತಹ ಈ ಐತಿಹಾಸಿಕ ತೀರ್ಪು ನಿಜವಾಗ್ಲೂ ಕೂಡ ಬೆಂಚ್ ಮಾರ್ಕ್ ಆಗಿ ಇತಿಹಾಸ ಪುಟಗಳಲ್ಲಿ ಸೇರ್ಕೊಳ್ಳುತ್ತೆ. ಹಾಗೇನೆ ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದ ಏನಿದ್ರ, ಇವತ್ತಿನಲ್ಲೇ ಕೂಡ ಅವರಿಗೆ ಶಿಕ್ಷೆ ಅನ್ವಯ ಆಗುತ್ತೆ. ಏನೇನೆಲ್ಲ ಶಿಕ್ಷೆಗಳಿದೆ, ಜೀವಾವಧಿ ಶಿಕ್ಷೆ, ಜೀವ ಪರ್ಯಂತ ಶಿಕ್ಷೆ, ಆತ ಬದುಕಿರುವವರೆಗೂ ಕೂಡ ಜೈಲಿನ ಸೆರೆವಾಸೆಯಲ್ಲಿ ಇರಬೇಕಾದಂತಹ ಪರಿಸ್ಥಿತಿ ಈಗ ಆತನಿಗೆ ಬಂದಿರುವಂಥದ್ದು. ಹಾಕಿದ ಅಷ್ಟು ಸೆಕ್ಷನ್ಗಳು, ಅಷ್ಟು ಕಲಂಗಳಲ್ಲಿ ಎಲ್ಲ ಸಾಕ್ಷ್ಯಗಳಿದೆ, ಯಾವುದೇ ಪ್ರತಿವಾದ. ಮತ್ತೊಂದು ಬೇಸರ ಆಗುವಂಥದ್ದು ಏನಂತಂದ್ರೆ, ಇವತ್ತು ಅವರ SPP ಅವರು ಕೂಡ ಹೇಳ್ತಾ ಇದ್ರು, ಅವರ ಏನು ಆರೋಪಿ ಪರ ಏನಿದ್ರು, ಆರೋಪಿ ಅಲ್ಲ ಈಗ ಅಪರಾಧಿ ಪರ ಏನು ವಕೀಲರಿದ್ರಲ್ಲ, ಆ ಸಂತ್ರಸ್ತೆಗೆ ಏನು ಒಂದು ಆ ಅಪರಾಧಿ ಪರ ವಕೀಲರಿದ್ರಲ್ಲ, ಅವರು ಒಂದು ವಾದವನ್ನ ಮಂಡನೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಸಂತ್ರಸ್ತೆ ಏನಿದ್ದಾರೆ ಅವರಿಗೆ ಪರಿಹಾರ ಕೊಡುವಂತ ಅವಶ್ಯಕತೆ ಇಲ್ಲ, ಅಷ್ಟೊಂದು ಹಣವನ್ನು ಕೊಡುವ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಮದುವೆ ಆಗಿದೆ, ಅವ್ರ ಮಕ್ಕಳಿಗೂ ಮದುವೆ ಆಗಿದೆ, ಅವರಿಗೆ ಏನು ಖರ್ಚುಗಳಿರೋದಿಲ್ಲ, ಸೊ ಅವ್ರ ಜೀವನ ನಡೆಯುತ್ತೆ. ಹಾಗಾಗಿ ಅಷ್ಟೊಂದು ದೊಡ್ಡ ಮಟ್ಟದ ಮೊತ್ತವನ್ನು ನಾವು ಕಟ್ಕೊಡೋಕ್ಕೆ, ಪರಿಹಾರ ಕಟ್ಕೊಡೋಕ್ಕೆ ಆಗೋದಿಲ್ಲ ಅಂತೇಳಿ ನಾಚಿಕೆ ಆಗಬೇಕು ನಿಜವಾಗ್ಲೂ ಆ ಅಪರಾಧಿಗಳಿಗೆ. ಯಾಕೆ ಹೇಳಿ, ಮಾಡಿರೋದೇ ಅಂತ ಬೇಡ ಅಂತ ಹೇಳೋದು ಕೆಲಸ. ಅದರಲ್ಲಿ ನಾನು ಅಷ್ಟು ಕೊಡ್ತೀನಿ, ಇಷ್ಟು ಕೊಡ್ತೀನಿ, ಅಷ್ಟು ಕೊಡೋಕ್ಕಾಗಲ್ಲ, ಕೊಟ್ಟಷ್ಟು ಇಸ್ಕೋ, ಇದೇನು ಮಾತುಗಳಿದು? ನನ್ನ ಪ್ರಕಾರ ಅವರ ಪರವಾಗಿ ವಾದವನ್ನು ಮಾಡೋಕೆ ಹೋಗೋದೇ ಮೊದಲನೇ ತಪ್ಪು. ಇರಲಿ, ಅದು ನಮ್ಮ ನ್ಯಾಯಾಂಗ ವ್ಯವಸ್ಥೆ, ಪರವಿರೋಧಗಳು ಇರಲೇಬೇಕು. ಆದರೆ ತಾನೇ ತಪ್ಪೊಪ್ಕೊಂಡು ಆಗಿತ್ತಪ್ಪ ಮಾಡಿಬಿಟ್ಟೆ, ನನ್ನ ಮೃಗಿಯ ವರ್ತನೆ, ನನ್ನ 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 ಬುದ್ಧಿಶಕ್ತಿ ಹಂಗಾಗಿತ್ತು, ನನ್ನ ಕೊಡಿ, ಏನು ಶಿಕ್ಷೆ ಕೊಡ್ತಿರೋ ಕೊಡಿ, ನಾನು ತಯಾರಿದ್ದೀನಿ ಅಂತ ಅಂಥ ಗುಣ ಇದ್ದಿದ್ರೆ ತಪ್ಪೊಪ್ಪಿಗೆ ಆ ಪಶ್ಚಾತ್ತಾಪ ಇದೆಯಲ್ಲ, ನಿಜವಾಗ್ಲೂ ಸುಮ್ಮನೆ ಬಿಡಲ್ಲ ರೀ. ಆ ಅಮಾಯಕ ಹೆಣ್ಣು ಮಕ್ಕಳ ಕಣ್ಣೀರು ನಿಜವಾಗ್ಲೂ ನಿಮ್ಮ ಜೀವನ ಪರ್ಯಂತ ಶಿಕ್ಷೆ ಜೈಲಲ್ಲ, ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಕೊನೆ ಉಸಿರಿರೋವರೆಗೂ ನಿಮ್ಮ ಹೃದಯದಲ್ಲಿರುತ್ತೆ.
ಮತ್ತೊಮ್ಮೆ ಆ ಅಪರಾಧಿ, ಬಹಳ ಈ ಒಂದು ತೀರ್ಪನ್ನು ನೋಡ್ತಾ ಇದ್ರೆ ಒಂದ್ ಕಡೆ ನಮಗೂ ಖುಷಿ ಅನ್ಸುತ್ತೆ. ಯಾಕೆ ಖುಷಿ? ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವತ್ತು ಬಂತಲ್ಲ ತೀರ್ಪು, ಆ ತೀರ್ಪಿಗೆ ಜನಸಾಮಾನ್ಯರಿಗಾಗ್ಲಿ, ಜನಪ್ರತಿನಿಧಿಗಳಿಗಾಗ್ಲಿ, ಯಾವನೇ ಪ್ರಭಾವಿ ಆಗ್ಲಿ, ಮತ್ತೋರ್ವನಾಗ್ಲಿ, ಹಣವಂತನೇ ಆಗ್ಲಿ, ಎಲ್ಲರೂ ಒಂದೇ. ದೇಶದ ನೆಲದ ಕಾನೂನಿಗೆ ತಲೆ ಬಾಗಲೇಬೇಕು. ಬಹಳ ಕಡಿಮೆ ಅವಧಿಯಲ್ಲಿ ಈ ಒಂದು ತೀರ್ಪನ್ನು ಕೊಟ್ಟಿರುವಂಥದ್ದು ನಿಜವಾಗ್ಲೂ ಕೂಡ ಆ ನ್ಯಾಯಾಧೀಶರಿಗೆ ಹಾಗೇನೆ ಸ್ಪೆಷಲ್ ಪ್ರಾಸಿಕ್ಯೂಟರ್ ಆದಂತಹ ಜಗದೀಶ್ ಅವರಿಗೆ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಕೂಡ ಹೇಳ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಈ ಕೇಸ್ ಹಂಗಿತ್ತು, ಯಾಕೆ ಎಲ್ಲರೂ ಕೂಡ ಈ ತೀರ್ಪನ್ನ ಒಪ್ಕೊಂತಿದ್ದಾರೆ ಅಂತ ಹೇಳಿದ್ರೆ ಈ ಪ್ರಕರಣದ ಗಂಭೀರತೆ ಅಷ್ಟಿತ್ತು. ಮತ್ತೆ ಮತ್ತೆ ಮಾತಾಡಬೇಕು, ಮತ್ತೆ ಮತ್ತೆ ಹೇಳಬೇಕು ಅನ್ನೋ ಅಂತ ಪ್ರಕರಣನೂ ಅಲ್ಲ. ಯಾಕಂತ ಹೇಳಿದ್ರೆ ಮನುಷ್ಯನಾದವನು ಕೂಡ ಯಾರು ಈ ರೀತಿ ನಡ್ಕೊಳ್ಳೋದಿಲ್ಲ. ಈ ಜನ್ಮಕ್ಕೆ ಇದೊಂದು ನಿಜವಾಗ್ಲೂ ಏನ್ ಹೇಳಬೇಕೋ ಗೊತ್ತಿಲ್ಲ. ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಿದೆ, ಜೀವಾವಧಿ ಶಿಕ್ಷೆ ಆಗಿದೆ. ಬದುಕಿರುವವರೆಗೂ ನೀನು ಜೈಲಲ್ಲೇ ಇರು, ಅದು ಬಹಳ ಒಳ್ಳೆ ಕೆಲಸ ಅದು. ನೀನ್ ಎಂಥ ಪ್ರಭಾವಿನೇ ಆಗಿರು, ದೇಶದ ಕಾನೂನು ಮುಂದೆ ತಲೆ ಬಾಗ್ಲೇಬೇಕು. ನ್ಯಾಯ, ನ್ಯಾಯಾಲಯ, ಸಂವಿಧಾನ, ದೇಶದ ಕಾನೂನು ಪ್ರತಿಯೊಬ್ಬರಿಗೂ ಒಂದೇ. ಅದು ನೀನು ಸನ್ಮಾನ್ಯನಾಗಿರು, ಸಾಮಾನ್ಯನಾಗಿರು. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Wave News. ನಿಮ್ಮ ದಾರಿ ನಮ್ಮ ಜವಾಬ್ದಾರಿ.